ಹತ್ತೇ ಹತ್ತು ನಿಮಿಷ ನೀವು ಫ್ಯಾಮಿಲಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮದುವೆಗೆ ಅರ್ಥ ಇರಲ್ಲ, ಮದುವೆ ಮಾಡ್ಕೊಂಡಿರೋದಕ್ಕೂ ಕೂಡ ಅರ್ಥ ಇರಲ್ಲ. ನಾವು ದುಡಿತಾ ಇರೋದೇ ನಮ್ಮ ಫ್ಯಾಮಿಲಿಗೋಸ್ಕರ, ಇದು ಮೊದಲನೇ ನಮ್ಗೆ ಥಾಟ್ ಇರ್ಬೇಕಾಗುತ್ತೆ. ಅವ್ರ ಅವ್ರ ಮೈಂಡ್ ಅಲ್ಲಿ ಯಾವ ತರ ಭಾವನೆಗಳು ಬರ್ತಾ ಇದೆ ಅದನ್ನೂ ಕೇಳಲ್ಲ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಗಂಡ ಆದಂತವನು ಪಾಲಿಸಬೇಕಾಗಿರ್ತಕ್ಕಂಥ ಆರು ಟಿಪ್ಸ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ನಾನು. ನೋಡಿ, ಪ್ರತಿಯೊಬ್ಬರ ಲೈಫ್ ಅಲ್ಲಿ ಮದುವೆ ಅನ್ನೋದು ತುಂಬಾ ಮಹತ್ತರವಾಗಿರ್ತಕ್ಕಂಥ ಒಂದು ಘಟ್ಟ. ಸೊ ನಾವು ಸಮ್ ಟೈಮ್ಸ್ ನಮಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನಾವು ಕರೆಕ್ಟ್ ಆಗಿದ್ದೀವಿ, ಸೊ ಏನು ಮಿಸ್ಟೇಕ್ಸ್ ಗಳು ಆಗ್ತಿಲ್ಲ ಅಂತ ಅನ್ಕೊಳ್ತೀವಿ. ಬಟ್ ನಮ್ಗೆ ಗೊತ್ತಿಲ್ದಿರಾ ಕೆಲವು ಪ್ರಾ ಮಿಸ್ಟೇಕ್ ಗಳನ್ನ ಮಾಡ್ತೀವಿ. ಅದು ಜೊತೆಗಿರ್ತಕ್ಕಂಥ ಸಂಗಾತಿಗೆ, ಲೈಕ್ ಹೆಂಡತಿಗೆ ಅದೊಂಥರ ಅವರಿಗೆ ತುಂಬಾ ಲೈಕ್ ಕಿರಿಕಿರಿ ಅನಿಸ್ತಾ ಇರುತ್ತೆ, ಕಂಫರ್ಟ್ ಆಗ್ತಿರಲ್ಲ. ಸೊ ಅದು ಯಾವ ತರದ ತಪ್ಪುಗಳನ್ನ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲಂಗೆ ಅಂತ ಹೇಳ್ಬಿಟ್ಟು ಇವತ್ತು ಆರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನಲವತ್ತು ಸಾವಿರ ಸಬ್ಸ್ಕ್ರೈಬರ್ ನನ್ನ ಒಂದು ನೆಕ್ಸ್ಟ್ ಗೋಲ್ ಇರುವಂತದ್ದು. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಫಸ್ಟ್ ಪಾಯಿಂಟ್ ನೋಡೋಕ್ಕಿಂತ ಮುಂಚೆ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಮೊದಲನೇ ಟಿಪ್ಸ್ ಏನು ಅಂತ ಹೇಳಿದ್ರೆ, ಪ್ರತಿದಿನ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಟೈಮ್ ಮಾಡಿ. ನೀವು ನೀವು ಕೆಲ್ಸ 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 ಅನ್ಕೊಂಡು ಇಗ್ನೋರ್ ಮಾಡ್ತಾ ಬಂದ್ರೆ ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಾಳೆ. ಯಾಕೆ ಅಂತ ಹೇಳಿದ್ರೆ, ನಾವು ದುಡಿತಾ ಇರೋದೇ ನಮ್ಮ ಫ್ಯಾಮಿಲಿಗೋಸ್ಕರ. ಇದು ಮೊದಲನೇ ನಮ್ಗೆ ಥಾಟ್ ಇರ್ಬೇಕಾಗುತ್ತೆ. ಫ್ಯಾಮಿಲಿನ ಕಳ್ಕೊಳ್ಳುವಷ್ಟು ನಮ್ಗೆ ಕೆಲ್ಸ ಕಾರ್ಯ ಎಲ್ಲ ದೊಡ್ಡದಾಗಲ್ಲ ಆಕ್ಚುಲಿ. Because ಸತ್ತೋಗ್ಬೇಕಾದ್ರೆ ಏನು ತಗೊಂಡು ಹೋಗಲ್ಲ. ನಾವೆಷ್ಟು ಚೆನ್ನಾಗಿ ಬಾಳಿ ಬದುಕಿದೀವಿ ನಮ್ಮ ಫ್ಯಾಮಿಲಿ ಒಟ್ಟಿಗೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಕೆಲ್ಸ ಬೇಕು, ದುಡಿ ದುಡಿಮೆ ಬೇಕು, ದುಡಿ ಏನು ದುಡಿತಿರೋದೇ ಒಂದು ಫ್ಯಾಮಿಲಿಗೋಸ್ಕರ. ಅದು ನೆನಪಲ್ಲಿ ಇಟ್ಕೊಂಡು ನಾವು ಎಲ್ಲವನ್ನು ಕೂಡ ಮೂವ್ ಆನ್ ಆಗ್ಬೇಕಾಗತ್ತೆ. ಹತ್ತೇ ಹತ್ತು ನಿಮಿಷ ನೀವು ಫ್ಯಾಮಿಲಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮದುವೆಗೆ ಅರ್ಥ ಇರಲ್ಲ, ಮದುವೆ ಮಾಡ್ಕೊಂಡಿರೋದಕ್ಕೂ ಕೂಡ ಅರ್ಥ ಇರಲ್ಲ. ಅಂಡ್ ನೀವು ಹತ್ತು ನಿಮಿಷನೂ ಫ್ರೀ ಕೊಡ್ತೀರಾ, ಮದುವೆ ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ಆ ಮದುವೆ ಮಾಡ್ಕೊಳ್ಳೋ ಅವಶ್ಯಕತೆ ಬೀಳ್ತಾ ಇರ್ಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಕಷ್ಟನೋ ಸುಖನೋ ಬಾಳಿ ಬದುಕ್ಬೇಕಂತ ಮದುವೆ ಆಗಿದೆ ಅಂದ್ಮೇಲೆ ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಅದು ನಮ್ಮ ಫ್ಯಾಮಿಲಿ, ರೈಟ್? ಅದು ನೆನಪಲ್ಲಿ ಇಟ್ಕೊಬೇಕು, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಭಾವನೆಗಳಿಗೆ ಮೌಲ್ಯವನ್ನ ನೀಡಬೇಕಾಗತ್ತೆ. ಎಷ್ಟೋ ಜನ ಭಾವನೆಗಳನ್ನ ಇಗ್ನೋರ್ ಮಾಡ್ತಾರೆ, ಕೇರ್ ಮಾಡಲ್ಲ, ಕಾಲ್ಕಸವಾಗಿ ನೋಡ್ತಾರೆ. ಅವ್ರದ್ದು ಏನ್ ಪ್ರಾಬ್ಲಮ್ ಅಂತ ಕೇಳಲ್ಲ, ಏನ್ ಆಸೆ ಅಂತ ಕೇಳಲ್ಲ, ಅವ್ರ ಅವ್ರ ಮೈಂಡ್ ಅಲ್ಲಿ ಯಾವ ತರ ಭಾವನೆಗಳು ಬರ್ತಾ ಇದೆ ಅದನ್ನೂ ಕೇಳಲ್ಲ. ಯಾವಾಗ ಒಬ್ಬ ಗಂಡ ಆದಂತವನು ಹೆಂಡತಿಯ ಭಾವನೆಗಳನ್ನ ಇಗ್ನೋರ್ ಮಾಡ್ತಾನೆ, ಇದು ರೈಟ್ ಫ್ಯಾಮಿಲಿಗೆ ಮಾತ್ರ. ಈಗ ನಿಮ್ ಹೆಂಡತಿ ಸರಿ ಇಲ್ದಿರ್ಬೇಕಾದ್ರೆ ಅದಕ್ಕೆ ನಾನ್ ಹೊಣೆ ಅಲ್ಲ ಆಕ್ಚುಲಿ. ಕೆಲವೊಬ್ಬರಿಗೆ ನಿಮ್ಮ ಮನೆಗಳಲ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಈ ವಿಡಿಯೋ ಅದಕ್ಕೆ ಸೂಟ್ ಆಗಲ್ಲ. ಒಬ್ಬ ರೈಟ್ ಒಂದು ಗಂಡ ಆಗಿರ್ಬೇಕಾಗಿರೋ ಒಂದು ಮನೆಯಲ್ಲಿ ಹೇಗಿರ್ಬೇಕು, ವೈಫ್ ಚೆನ್ನಾಗಿರ್ಬೇಕಾದ್ರೆ, ಬಟ್ ವೈಫ್ ಏನೋ ಒಂದು ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಅಂದಾಗ ಇದನ್ನ ಹೇಳ್ತಾ ಇಲ್ಲ ನಾನು, ಕೆಲವು ಫ್ಯಾಮಿಲಿಗಳಲ್ಲಿ ಮಾಡ್ತಿರ್ಬೋದು. ಬಟ್ ಒಂದು ಒಳ್ಳೆ ಹೆಂಡತಿ, ಒಂದು ಕಲ್ಚರ್ಡ್ ಹೆಂಡತಿಯಲ್ಲಿ ಆ ಒಂದು ಮನೆಗೆ ಬಂದಿರ್ಬೇಕಾದ್ರೆ ಗಂಡ ಆಗಿರ್ತಕ್ಕಂಥವ್ನು ಹೇಗಿರ್ಬೇಕು ಅನ್ನೋದಕ್ಕೆ ವಿಡಿಯೋ ಮಾಡ್ತಿರೋದು. ಸೊ ಭಾವನೆಗಳಿಗೆ ಮೌಲ್ಯವನ್ನ ನೀಡುವಂತ ಕೆಲಸ ಮಾಡ್ಬೇಕು. ಆವಾಗ ಅವ್ರ ಭಾವನೆಗಳಿಗೆ ರೆಸ್ಪೆಕ್ಟ್ ಮಾಡುವಂಥದ್ದು, ಅವ್ರ ಭಾವನೆಗಳಿಗೆ ಸ್ಪಂದನೆ ಮಾಡುವಂಥದ್ದು ಮಾಡಿದ್ರೆ ಆ ಹೆಣ್ಣು ತುಂಬಾ ಖುಷಿ ಪಡ್ತಾಳೆ, ನಿಮ್ಮನ್ನ ಆರಾಧನೆ ಮಾಡ್ತಾಳೆ, ನಿಮ್ಮ ಜೊತೆಗೆ ಸಮಯ ಕೊಡ್ತಾಳೆ, ನಿಮ್ಮನ್ನ ಪ್ರೀತಿ ಮಾಡ್ತಾಳೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವಳ ಮಾತು ಶ್ರದ್ಧೆಯಿಂದ ಕೇಳಬೇಕು. ಎಷ್ಟೋ ಜನ ಏನಂದ್ರೆ ಅವ್ರ ಹೆಂಡತಿ ಮಾತಾಡ್ತಿರ್ಬೇಕಾದ್ರೆ, ಅಂದ್ರೆ ಹೆಂಡತಿ ಮಾತಾಡ್ತಿರ್ಬೇಕಾದ್ರೆ ಗಂಡ ಇಗ್ನೋರ್ ಮಾಡ್ಬಿಟ್ರೆ ಅವರಿಗೆ ಕೆಟ್ಟ ಕೋಪ ಬರುತ್ತೆ. ಆಸ್ ಯೂಶುವಲ್ ನಿಮಗೆ ಅವ್ರಿಗೆ ಮಾಡಿದಾಗ ನಿಮಗೆ ಕೋಪ ಬರಲ್ವಾ? ಸೇಮ್ ಆಸ್ it is, ಗಂಡ ನನ್ನ ಮಾತು ಕೇಳ್ಬೇಕು, ನನಗೆ ಸ್ಪಂದನೆ ಮಾಡ್ಬೇಕು, ನನ್ನ ಪ್ರೀತಿಯ ಮಾತುಗಳನ್ನ ಅವ್ರಿಗೆ ಹೃದಯ ತನಕ ಮುಟ್ಟಿಸ್ಬೇಕು ಅನ್ನೋದು ಹೆಂಡತಿ ಮೈಂಡ್ ಅಲ್ಲಿ ಇರುತ್ತೆ. ಸೊ ಅದನ್ನ ನೀವು ಕೇಳದೆ ಇರ್ಬೇಕಾದ್ರೆ ತಪ್ಪಾಗತ್ತಲ್ವಾ, ಅಥವಾ ಅವ್ರಿಗೆ ಹರ್ಟ್ ಆಗತ್ತಲ್ವಾ? ಇದನ್ನ ಎಷ್ಟೋ ಜನ ತಿಳ್ಕೊಳ್ತಾ ಇರಲ್ಲ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಸಣ್ಣ ಪುಟ್ಟ ಸಹಾಯ. ಸಣ್ಣ ಪುಟ್ಟ ಸಹಾಯ ಅಂದ್ರೆ ಏನು? ಅಡ್ಗೆ, ಲೈಕ್ ಉದಾಹರಣೆಗೆ ಅಡ್ಗೆ ಮಾಡ್ತಾ ಇದ್ರೆ ನಿಮ್ ಕೈಲಿ ಏನಾಗುತ್ತೆ ಅದನ್ನ ಮಾಡಿ. ಅಡ್ಗೆ ಮಾಡಿ ಅಂತ ಹೇಳ್ತಿಲ್ಲ ನಾನು, ಲೈಕ್ ನಿಮ್ ಫ್ಯಾಮಿಲಿ ಅವ್ರಿಗೂ ಕಷ್ಟ ಆಗ್ತಿರತ್ತೆ, ಎಲ್ಲ ಒಂದ್ ಕಡೆ ಸಣ್ಣ ಹೆಲ್ಪ್ ಮಾಡಿದಾಗ ಖುಷಿ ಪಡ್ತಾರೆ, ಬಿಡು ನನ್ನ ಜೊತೆಗೆ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ. ಲೈಕ್ ಮಕ್ಕಳನ್ನ ರೆಡಿ ಮಾಡೋ ವಿಚಾರ ಇವೆಲ್ಲ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಅವಳ ಕನ್ಸುಗಳಿಗೆ ಬೆಂಬಲ ನೀಡಿ. ಸಪೋಸ್ ಅವ್ರೇನಾದ್ರು ಡ್ರೀಮ್ ಕಟ್ಕೊಂಡ್ರೆ ಅಥವಾ ಅವ್ರಿಗೆ ಹಿಂಗ್ ಆಗ್ಬೇಕು ಅಂತ ಇದ್ರೆ ಆ ಕನಸಿಗೆ ಅವ್ರೇನ್ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲಿ. ಅದು ಒಳ್ಳೇದಾಗಿದ್ರೆ ಬಟ್ ಒಳ್ಳೇದನ್ನ ಆಯ್ಕೆ ಮಾಡ್ಕೋತಾರೆ ಅಂತ ಅನ್ಕೊಂಡಿದೀನಿ. ಕೆಟ್ಟದನ್ನ ಆಯ್ಕೆ ಗಂಡನ ವಿರುದ್ಧವಾಗಿ ಅಥವಾ ಮನೆಯ ವಿರುದ್ಧವಾಗಿ, ಕಲ್ಚರ್ ವಿರುದ್ಧವಾಗಿ ಹೋದ್ರೆ ಅವರು ಒಳ್ಳೆ ಹೆಂಡತಿ ಲಕ್ಷಣ ಅಲ್ವೇ ಅಲ್ಲ ಆಕ್ಚುಲಿ. ಓಕೆ, ಸೊ ಆ ಕಾರಣಕ್ಕೆ ಹೆಂಡತಿಯ ಒಂದು ಕನಸುಗಳಿಗೆ ಬೆಂ-, ಬೆಂಬಲವಾಗಿ ನೀಡುವಂತಂದ್ರೆ ತಾನು ಪ್ರಮುಖಳಾಗಿರುವ ಭಾವನೆ ನೀಡಿ. ಅವಳೇ ನಮ್ಮ ಜೀವನದಲ್ಲಿ ಪ್ರಮುಖವಾಗಿರ್ತಕ್ಕಂಥವಳು, ಮತ್ ಬೇರೆ ಹೆಣ್ಣು ಮಕ್ಕಳು ಬೇರೆ ಹೆಂಗಸರು ಇಲ್ಲ ಆ ಒಂದು ಆ ಸ್ಥಾನದಲ್ಲಿ ಅಂತ ನೀವು ಅವರಿಗೆ ತೋರಿಸಿಕೊಡ್ಬೇಕು ಅಂಡ್ ನೀವು ಹಾಗೆ ನಡೆದುಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ಅವಳ ಬಗ್ಗೆ ಇತರರ ಮುಂದೆ ಗೌರವದಿಂದ ಮಾತಾಡುವುದನ್ನು ಕಲಿಬೇಕಾಗತ್ತೆ. ನಿಮ್ಮ ಹೆಂಡತಿ ನಿಮ್ಮ ಅಂದ್ರೆ ಯಜಮಾನಿ ಅಂತ ಹೇಳ್ತೀವಿ, ಅಂದ್ರೆ ಆ ಮನೆಗೆ ಯಜಮಾನಿ ಅವಳು, ನಿಮಗೆ ಯಜಮಾನಿ, ಅರ್ಧಾಂಗಿ ಅವಳು. ಅಂದ್ರೆ ಇತರರ ಮುಂದೆ ನೀವು ಬೇರೆಯವ್ರ ಮುಂದೆ ಅವ್ರನ್ನ ಬಿಟ್ಕೊಡ್ ಬಿಟ್ಕೊಡ್ದೇನೆ ರೆಸ್ಪೆಕ್ಟ್ ಇಲ್ದೇನೆ ಮಾತಾಡೋದು ತಪ್ಪಾಗತ್ತೆ. ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಏನೇ ಸಮಸ್ಯೆ ಗಲಾಟೆಗಳಿದ್ರು ನೀವು ಮನೆಗೆ ಹೋದ್ಮೇಲೆ ನಾಲ್ಕು ಗೋಡೆ ಇರುತ್ತಲ್ಲ ಅಲ್ಲಿ ತಿಳಿ ಹೇಳಿ. ಯಾವುದೇ ಕಾರಣಕ್ಕೂ ಜನಗಳ ಮುಂದೆ ಅಸಹ್ಯ ಮಾಡಿದಾಗ, ಅರ್ಧಾಂಗಿಗೆ ಅಸಹ್ಯ ಮಾಡಿದಾಗ, ನಿಮಗೆ ಅಸಹ್ಯ ಮಾಡಿದಾಗ ಲೆಕ್ಕಾಚಾರ ಅಂಡ್ ನಿಮ್ಮ ಒಂದು ರಿಲೇಶನ್ಶಿಪ್ ಮೇಲೆ ಕಪ್ಪು ಚುಕ್ಕೆ ಬರುತ್ತೆ, ಎಲ್ಲರೂ ಆಡ್ಕೊಳ್ತಾರೆ. ಇದೆಲ್ಲ ಹಾಕೊಡ್ದು ಅಂದ್ರೆ ಇನ್ನೊಬ್ರ ಮುಂದೆ ಬಿಟ್ಕೊಡ್ದಿರಾ ನಿಮ್ಮ ಒಂದು ಹೆಂಡತಿ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ ಅಂಡ್ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿ. Next point and last point ಅಂತ ಹೇಳಿದ್ರೆ, ಆ ಸಮಯಕ್ಕೆ ಸ್ಮಾಲ್ ಸರ್ಪ್ರೈಸ್ ಮತ್ತೆ ಅಪ್ರಿಸಿಯೇಷನ್ ನೀಡ್ರಿ. ಎಲ್ಲೋ ಒಂದ್ ಕಡೆ ಬೆಸ್ಟ್ ಲೈಕ್ ಡ್ರೆಸ್ ಸೆಲೆಕ್ಷನ್ ಮಾಡಿದ್ರೆ wow what a selection, super ಆಗಿದೆ ಸೆಲೆಕ್ಷನ್ ನಿಮ್ದು ಅಂತ ಹೇಳ್ಬೇಕಾಗತ್ತೆ. ಅಂಡ್ ಬರ್ತ್ಡೇಗಳು ಬಂದಾಗ ಅಥವಾ ಯಾವ್ದೋ ಲೇಡೀಸ್ ಡೇ ಬಂದಾಗ ಅಥವಾ ಏನೋ ಒಂದು ಅಡ್ಗೆ ಮಾಡಿದಾಗ, ಸ್ಮಾಲ್ ಏನು ತುಂಬಾ ಕೆಲಸ ಮಾಡಿದಾಗ ಒಂದ್ ಸರ್ಪ್ರೈಸ್ ತರ ಸಣ್ಣ ಪುಟ್ಟ ಗಿಫ್ಟ್ಗಳು ತರುವಂತದ್ದು, ಈ ತರದೆಲ್ಲ ಮಾಡಿದಾಗ ಶಾಶ್ವತವಾಗಿ ಅವರ ಅವರ ಮನಸ್ಸಲ್ಲಿ ನೀವು ಜಾಗ ಪಡ್ಕೊಳ್ತೀವಿ. ಹೆಂಡತಿಯ ಮನಸ್ಸಲ್ಲಿ ಜಾಗ ಪಡ್ಕೊಳ್ಳೋಕೆ ಇವೆಲ್ಲ ನೀವು ಮಾಡುವಂತ ಕೆಲಸ ಆಕ್ಚುಲಿ. ಸೊ ಅದಕ್ಕೆ ಆ ಒಂದು ಕಾರಣಕ್ಕೆ ಒಬ್ಬ ಗಂಡನಾದಂತವನು ಹಿಂಗೆ ನಡ್ಕೊಂಡಾಗ ಆ ಮನೆ ನಿಜವಾಗ್ಲೂ ನಂದಗೋಕುಲ ಆಗಿರುತ್ತೆ. ಒಳ್ಳೆ ಹೆಂಡತಿನೂ ಕೂಡ ಸಾಥ್ ಕೊಟ್ಟಾಗ. ಇಲ್ಲ ಅಂದ್ರೆ ಹೆಂಡತಿ ಗಂಡ ಚೆನ್ನಾಗ್ ನಡ್ಕೊಂಡು ಹೆಂಡತಿ ಸರಿ ಇಲ್ಲ ಅಂದ್ರೆ ಕೂಡ ಫ್ಯಾಮಿಲಿ ಇಟ್ಕೊಟ್ಟು ಹೋಗುತ್ತೆ, right? I think video clarity ಕೊಟ್ಟಿದ್ರೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನು ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ, ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ ಸ್ನೇಹಿತರೆ. Thank you so much guys, love you, bye.